ರಜತ್ ಸಾಕಷ್ಟು ಆ ಗಿಲ್ಲಿ ಮೇಲೆ ಆರೋಪವನ್ನು ಕೂಡ ಮಾಡಿದ್ದಾನೆ. ಅದರಂತೆ ಗಿಲ್ಲಿ ಮೇಲೆ ಕಿಚ್ಚನ ಮುಂದೆ ಕೈ ಮಾಡುವಂಥ ಕೆಲಸನೂ ಕೂಡ ಮಾಡಿದ್ದಾನೆ ಅಂತ ಹೇಳಲಾಗ್ತದೆ. ಮತ್ತು ಇಡೀ ಮನೆ ಮಂದಿ ಎಲ್ಲರೂ ಕೂಡ ಗಿಲ್ಲಿಗಿದೊಂದು ಚಾನ್ಸ್ ತೆಗೆದುಕೊಂಡು ಇಷ್ಟು ದಿನ ಇದ್ದಂಥ ಸೇಡನ್ನು ಈಗ ತೀರಿಸಿಕೊಳ್ಳಲು ಮತ್ತು ಅವರ ಅಸಲಿ ಮುಖಾನ ಹಿಂದೆ ಕಾವ್ಯ ಕಾವ್ಯ ಕಾವು ಕಾವು ಅಂತ ಎಲ್ಲಿ ತಿರುಗುತ್ತಿದ್ನೋ ಈಗ ಅವಳ ಅಸಲಿ ಮುಖನೂ ಕೂಡ ಇಲ್ಲಿ ಹೊರಬಿದ್ದಿರುವಂಥದ್ದು ಕಾಣ್ತಾ ಇದೆ. ಹೌದು, ಎಲ್ಲರೂ ಕೂಡ ಗಿಲ್ಲಿ ಗುಂಡಿಗೆ ಒಬ್ಬ ವ್ಯಕ್ತಿ ಬಿದ್ದಾಗ ಹಾಳಿಗೊಂದು ಕಲ್ಲು ಅಂತ ಹೇಳ್ತಾರಲ್ಲ, ಆ ರೀತಿಯಲ್ಲಿ ಇಲ್ಲಿ ನಡೀತಾ ಇದೆ ಅಂತ ಕೂಡ ಹೇಳ್ಬೋದು. ಸದ್ಯ ಕಿಚ್ಚ ಸುದೀಪ್ ಅವರು ಕೇಳಿದ ಪ್ರಶ್ನೆ ಸಂದರ್ಭದಲ್ಲಿ ಎಲ್ಲರೂ ಕೂಡ ಮನೆಗೆ ಬಂದಂಥ ಗೆಸ್ಟ್ಗಳು ಕೂಡ ಆತನ ಮೇಲೆ ಆರೋಪವನ್ನು ಕೂಡ ಮಾಡುವಂಥ ಸಂದರ್ಭದಲ್ಲಿ ಇನ್ನು ಗಿಲ್ಲಿಯ ಮೇಲೆ ಮನೆ ಮಂದಿ ಎಲ್ಲ ಕೂಡ ಹೌದು, ಅವನು ಮಾಡ್ತಾ ಇದ್ದೆಲ್ಲ ತಪ್ಪೇ ಇದೆ, ಹಾಗೆ ಅವನು ಹೇಳ್ತಾ ಇರೋದೆಲ್ಲ ನಾನು ಎಂಟರ್ಟೈನ್ಮೆಂಟಿಗೆ ಮಾಡ್ತಿದ್ದೀನಿ, ಕ್ಯಾಮ್ರಾ ಮುಂದೆ ಫೋಕಸ್ ಆಗೋದಕ್ಕೆ ಕಾಣ್ತಾ ಇದ್ದೀನಿ ಅಂತ ಅವನು ಅಂದ್ಕೊಂಡಿದ್ದಾನೆ. ಆದರೆ ಅವನಿಂದ ಸಾಕಷ್ಟು ಮನಸ್ಸುಗಳಿಗೆ ನೋವಾಗ್ತದೆ ಅನ್ನೋದು ಅವನು ಅರ್ಥ ಮಾಡ್ಕೊಳ್ತಿರೋಂಥ ಸ್ಪಂದನ ಮತ್ತು ಕಾವ್ಯನೇ ಹೇಳಿರುವಂಥದ್ದು ತುಂಬಾ ಶಾಕಿಂಗ್ ಆಗಿದೆ ಗಿಲ್ಲಿಗೆ ಅಂತ ಹೇಳ್ಬೋದು. ಹೌದು, ಸದ್ಯ ಗಿಲ್ಲಿಗೆ ಇದರಿಂದ ಸದ್ಯ ಹೊರ ಹಾಕಲಾಗ್ತಾ ಇದೆ ಅಂತ ಕೂಡ ಹೇಳಲಾಗಿದೆ. ಹೌದು, ಗಿಲ್ಲಿನ ಎಲಿಮಿನೇಷನ್ ಕೂಡ ಮಾಡಿದ್ದಾರೆ ಅಂತ ಮಾಹಿತಿ ಬರ್ತಿರುವಂಥದ್ದು. ಮತ್ತು ರಜತ್ ಅಲ್ಲೇ ಕೈ ಮಾಡುವಂಥ ಯತ್ನ.